Super foods ಬಗ್ಗೆ ಮಾತಾಡೋಣ. ಅದುವೇ ಡೈಜೆಷನ್ಗೋಸ್ಕರ, ಜೀರ್ಣಕ್ರಿಯೆಗೋಸ್ಕರ ಯಾವ ಸೂಪರ್ ಫುಡ್ ಸಹಾಯಕಾರಿಯಾಗುತ್ತೆ ಅನ್ನೋದು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಜೀರ್ಣಕ್ರಿಯೆ ಸಮಸ್ಯೆ ಇದ್ದಾಗ ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ, ಹಾಗೆ ಮಲಬದ್ಧತೆ, ಈ ಥರ ತೊಂದರೆಗಳನ್ನ ನಾವು ಫೇಸ್ ಮಾಡ್ತಾ ಇರ್ತೀವಿ. ಇದನ್ನ ನೇರವಾಗಿ ಕರುಳಿನ ಆರೋಗ್ಯದ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಕರುಳಿನ ಆರೋಗ್ಯಕ್ಕೆ ನಾವು ಯಾವುದು ಪ್ರಮುಖ ಪಾತ್ರ ವಹಿಸುತ್ತೆ ಅಂದ್ರೆ ನಮ್ಮ ಆಹಾರ. ಈ ಜೀರ್ಣಕ್ರಿಯೆ ಆಗ್ಬೇಕು ನಮ್ಮ ದೇಹದಲ್ಲಿ ಅಂತಂದ್ರೆ ನಮ್ಮ ದೇಹದಲ್ಲಿ ಹೇಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಮೊದಲು ನಮ್ಮ ಬಾಯಿ, ಅನ್ನನಾಳ, ಹೊಟ್ಟೆ, ಸಣ್ಣ ಕರುಳು, ದೊಡ್ಡ ಕರುಳು, ಹಾಗೆ ಗುದದ್ವಾರ, ಇದಿಷ್ಟು ನಮ್ಗೆ ಜೀರ್ಣಕ್ರಿಯೆ ಪ್ರೊಸೆಸ್ನ ಮಾಡೋದಕ್ಕೆ ಸಹಕಾರಿಯಾಗಿರುತ್ತೆ. ಈ ಗುಡ್ ಬ್ಯಾಕ್ಟೀರಿಯಾಸ್ ಅನ್ನೋದು ನಮ್ಮ ಏನು ದೇಹದಲ್ಲಿ ಇರುತ್ತೆ. ಈ ಗುಡ್ ಬ್ಯಾಕ್ಟೀರಿಯಾ ಮತ್ತೆ ಬ್ಯಾಡ್ ಬ್ಯಾಕ್ಟೀರಿಯಾ ಅನ್ನೋದು ಇರುತ್ತೆ. ನಮ್ಮ ದೇಹದಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾ ಕೌಂಟ್ ಜಾಸ್ತಿ ಆದಾಗ ಈ ತರ ಕರುಳಿನ ಅನಾರೋಗ್ಯನ ಈಡ್ ಮಾಡ್ತಾ ಇರುತ್ತೆ. ನಮ್ಮ ಕರುಳಿನಲ್ಲಿ 1 ಟ್ರಿಲಿಯನ್ ಮೈಕ್ರೋಬ್ಸ್ ಒಳಗೊಂಡಿರುತ್ತೆ. ಅದನ್ನ ಗುಡ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ಇದನ್ನ ಗಟ್ ಮೈಕ್ರೋಬ್ ಅಂತ ನಾವು ಕರಿತೀವಿ. ಇವೆಲ್ಲ ಜೀವಕೋಶಗಳು ಒಟ್ಟಿಗೆ ಸೇರಿ ಕೆಲಸ ನಿರ್ವಹಿಸುತ್ತೆ ನಮ್ಮ ದೇಹದಲ್ಲಿ ಮತ್ತೆ ಕರುಳಿನಲ್ಲಿ. ಹೇಗೆ ಅಂತಂದ್ರೆ ಇದು ನಮ್ಮ ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ, ಹಾಗೆ ನಮ್ಮ ತ್ವಚೆಗೆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡೋದಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹನ ಆರೋಗ್ಯಕರವಾಗಿ ಇಡಲು ಕೂಡ ಇದು ಸಹಾಯ ಮಾಡುತ್ತೆ. ಇನ್ಫ್ಲಮೇಷನ್, ದೇಹದ ರೋಗ ನಿರೋಧಕ ಶಕ್ತಿನೂ ಕೂಡ ಇದು ಜಾಸ್ತಿ ಮಾಡೋಕ್ಕೆ ಸಹಾಯಕಾರಿ ಆಗುತ್ತೆ. ಈಗ ನಾವು ಜೀರ್ಣಕ್ರಿಯೆ ನಾವು ಬರೀ ಆಹಾರ ಸೇವನೆಯಿಂದ ಆಗಲ್ಲ, ನಮ್ಮ ಆಹಾರ ಸೇವನೆ ನಂತರ ಆ ಆಹಾರ ಒಡೆದು ಅದನ್ನ ಡೈಜೆಷನ್ ಆಗಿ ಪಚನಕ್ರಿಯೆ ಸಂಪೂರ್ಣವಾಗಿ ಅದನ್ನ ಏನು ಪೋಷಕಾಂಶ ಹೀರ್ಕೊಳ್ಳುತ್ತಲ್ಲ ಅಲ್ಲಿ ತನಕನೂ ನಾವು ಇದನ್ನ ಜೀರ್ಣಕ್ರಿಯೆ ಪ್ರೋಸೆಸ್ ಅಂತ ನಾವು ಕರಿತೀವಿ. ಅಂದ್ರೆ ಜೀರ್ಣಕ್ರಿಯೆ ಕಂಪ್ಲೀಟ್ ಪ್ರೋಸೆಸ್ನ ಅಂತ ಕರಿತೀವಿ. ಈಗ ಅನಾರೋಗ್ಯಕರ ನಮ್ಗೆ ಕರುಳು ಉಂಟಾದಾಗ ಏನಾಗುತ್ತೆ, ಬ್ಲೋಟಿಂಗ್ ಜಾಸ್ತಿ ಆಗತ್ತೆ, ಎಸಿಡಿಟಿ ಜಾಸ್ತಿ ಆಗ್ತಾ ಬರುತ್ತೆ, ಮಲಬದ್ಧತೆ ಜಾಸ್ತಿ ಆಗುತ್ತೆ, ಅಥವಾ ಅತಿಸ್ರಾವ ಡಯೇರಿಯಾ ಅಂತ ಏನ್ ಹೇಳ್ತೀವಿ ಅದು ಕೂಡ ಜಾಸ್ತಿ ಆಗುತ್ತೆ. ಈ ತರ ಪ್ರಾಬ್ಲಮ್ ಬಂದಾಗ ನಮ್ಮ ದೇಹದಲ್ಲಿ ಯಥೇಚ್ಛವಾದ ಬ್ಯಾಡ್ ಬ್ಯಾಕ್ಟೀರಿಯಾ ಇದೆ, ಕಮ್ಮಿ ಪ್ರಮಾಣದ ಗುಡ್ ಬ್ಯಾಕ್ಟೀರಿಯಾ ಅಂತ ಇದೆ ಅಂತ ನಮ್ಗಿದು ತಿಳಿಸ್ಕೊಡುತ್ತೆ. ನಾವಿಲ್ಲಿ ಮಾಡ್ಬೇಕಾಗಿದ್ದು ಜೀರ್ಣಕಾರಿ ಸಮಸ್ಯೆಯನ್ನು ನಮ್ಗೆ ಹೋಗಲಾಡಿಸಲು ಗುಡ್ ಬ್ಯಾಕ್ಟೀರಿಯಾನ ನಾವು ಹೇರಳವಾಗಿ ತಗೋಬೇಕಾಗತ್ತೆ. ಆ ಗುಡ್ ಬ್ಯಾಕ್ಟೀರಿಯಾ ಯಾವ Super foods ಅಲ್ಲಿ ಇರುತ್ತೆ ಅಂತ ನಾವು ನೋಡಿದಾಗ ಮೊದಲನೇದಾಗಿ ಫರ್ಮೆಂಟೆಡ್ ಫುಡ್ಸ್ ಅಂತ ಹೇಳ್ತೀವಿ. ಈ ಫರ್ಮೆಂಟೆಡ್ ಫುಡ್ಸ್ ಯಾವ್ದ್ಯಾವ್ದು ಅಂತಂದ್ರೆ ಮೊದಲನೇದಾಗಿ ಯೋಗಟ್, ಮೊಸರು. ಈಗ ನಾವು ಅಕ್ಕಿನ ಎಲ್ಲ ಇಡ್ಲಿ ದೋಸೆ ಮಾಡಕ್ಕೆ ಫರ್ಮೆಂಟ್ ಮಾಡಕ್ಕೆ ಏನಿರ್ತೀವಿ ಅದು ಕೂಡ ಫರ್ಮೆಂಟೆಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಹಾಗೆ ಮೊಳಕೆ ಕಟ್ಟಿದ ಕಾಳು, ಇದ್ರೆಲ್ಲದ್ರೂ ಕೂಡ ನಮ್ಗೆ ಗುಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಈ ಮೊಸರಲ್ಲಿರುವ ಗುಡ್ ಬ್ಯಾಕ್ಟೀರಿಯಾನ ಸ್ನೇಹಿ ಬ್ಯಾಕ್ಟೀರಿಯಾ ಅಂತಾನೂ ನಾವು ಕರೆಯಲ್ಪಡ್ತೀವಿ. ಈ ಸ್ನೇಹಿ ಬ್ಯಾಕ್ಟೀರಿಯಾ ನಮ್ಮ ಜೀರ್ಣಕ್ರಿಯೆ ಏನಾಗುತ್ತೋ ಅಲ್ಲಿ ವ್ಯವಸ್ಥೆಗೊಂಡಿರುತ್ತೆ. ಈ ವ್ಯವಸ್ಥೆಗೊಂಡಿರೋ ಜೀರ್ಣಕ್ರಿಯೆ ಗುಡ್ ಬ್ಯಾಕ್ಟೀರಿಯಾ ಏನ್ ಮಾಡುತ್ತೆ, ನಾವು ಆಹಾರ ಸೇವನೆ ನಂತರ ಚೆನ್ನಾಗಿ ಪಚನಕ್ರಿಯೆ ಡೈಜೆಷನ್ ಮಾಡೋದಕ್ಕೆ ಇದು ಸಹಾಯಕಾರಿಯಾಗಿರುತ್ತೆ. ಹಾಗೆ ನಮ್ಮ ಹೊಟ್ಟೆಯ ಹೆಲ್ದಿ ಅಂದ್ರೆ ಜೀರ್ಣಕ್ರಿಯೆ ಕಂಪ್ಲೀಟ್ಲಿ ಪ್ರೊಸೆಸ್ ಆಗಕ್ಕೆ, ಹಾಗೆ ನಮ್ಗೆ ಯಾವುದೇ ತರ ಗ್ಯಾಸ್ಟ್ರಿಕ್ ಎಸಿಡಿಟಿ ಆಗದೆ ಇರೋ ತರ ನೋಡ್ಕೊಳಕ್ಕೆ ಈ ಬ್ಯಾಕ್ಟೀರಿಯಾ ಸಹಕಾರಿಯಾಗಿ ಹೆಲ್ಪ್ ಮಾಡ್ತಾ ಇರುತ್ತೆ. ಹಾಗೆ ಈ ಬ್ಯಾಕ್ಟೀರಿಯಾಸ್ ಏನಾಗುತ್ತೆ ಅಂತಂದ್ರೆ, ಇದ್ದಾಗ ನಾವ್ ಯಾವ ಆಹಾರ ಸೇವನೆ ಮಾಡ್ತೀವಿ ಇದನ್ನು ನಮ್ಮ ಸ್ಟಮಕ್ ಇಂದ ಇಂಟೆಸ್ಟೈನ್ಗೆ ಫಾಸ್ಟ್ ಆಗಿ ಮೂವ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಯಾವಾಗ ನಮ್ಮ ಆಹಾರ ಫಾಸ್ಟ್ ಆಗಿ ಮೂವ್ ಮಾಡುತ್ತೋ ಆವಾಗ ಗ್ಯಾಸ್ಟ್ರಿಕ್ ಅಥವಾ ಡೈಜೆಷನ್ ಪ್ರಾಬ್ಲಮ್ ಬರೋದಿಲ್ಲ. ಹಾಗೆ ಈ ಬ್ಯಾಕ್ಟೀರಿಯಾ ಇರೋ ಕಾರಣ ನಮ್ಮ ಪಚನಕ್ರಿಯೆ ನಂತರ ಯಾವುದೇ ತರ ವಿಷಕಾರಿ ಅಂಶ ಒಳಪದರದಲ್ಲಿ ಅಂಟ್ಕೊಂಡಿದ್ರೆ ಅದನ್ನ ರಿಮೂವ್ ಮಾಡೋಕ್ಕೂ ಕೂಡ ಈ ಬ್ಯಾಕ್ಟೀರಿಯಾ ಸಹಕಾರಿಯಾಗಿ ಹೆಲ್ಪ್ ಮಾಡ್ತಾ ಇರುತ್ತೆ. ಹಾಗೆ ಈ ಮೊಸರು ಸೇವನೆಯಿಂದ ಡೈಜೆಷನ್ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಏನೇ ಒಂದು ವಿಷಕಾರಿ ಅಂಶ ಇದ್ರೂ ಕೂಡ ನಮ್ಮ ದೇಹದಿಂದ ಹೊರಗೆ ತೆಗೆಯಲು ಕೂಡ ಸಹಕಾರಿಯಾಗಿರುತ್ತೆ. ಇದರ ಜೊತೆಗೆ ಇದು ನಮ್ಮ ದೇಹಕ್ಕೆ ಶಕ್ತಿಯ ಮೂಲ ಕೂಡ ಆಗಿರುತ್ತೆ, ಅಂದ್ರೆ ಎನರ್ಜಿನ ಕೂಡ ಕೊಡ್ತಾ ಹೋಗುತ್ತೆ. ಈ ಮೊಸರನ್ನ ನಾವು ಹೇಗೆ ಯಾವ ತರ ಬಳಸಬಹುದು ಅಂತಂದ್ರೆ, ನೀವು ಹಾಗೆ ಸ್ವಲ್ಪ ಉಪ್ಪು ಅಥವಾ ನೀವು ಸ್ವಲ್ಪ ಚಾಟ್ ಮಸಾಲ ಅದನ್ನು ಹಾಕೊಂಡು ಕೂಡ ನಾವು ಹಾಗೇನೂ ಸೇವನೆ ಮಾಡಬಹುದು. ಇವಾಗ ಲಸ್ಸಿ ಅಂತ ಮಾಡ್ತೀವಿ, ಆ ಥರನೂ ಸೇವನೆ ಮಾಡ್ಬೋದು. ಇಲ್ಲ ನೀವು ಚಿಯಾ ಸೀಡ್, ಕಾಮ ಕಸ್ತೂರಿ ಬೀಜನ ಈ ಮೊಸರೊಳಗೆ ನೆನೆಸ್ಬಿಟ್ಟು ಹಾಗೂ ಕೂಡ ಸೇವನೆ ಮಾಡಬಹುದು. ಈ ಕೆಲವು ಟೈಮ್ ಈಗ ರಾಯ್ತಾ ಅಂತ ಮಾಡ್ತೀವಿ, ಆ ಥರನೂ ಸೇವನೆ ಮಾಡಬಹುದು. ನಿಮ್ಗೆ ಅನುಕೂಲ ತರ ನೀವು ಈ ಮೊಸರನ್ನ ನಿಮ್ಮ ಆಹಾರ ಪದ್ಧತಿಲಿ ಇನ್ಕ್ಲೂಡ್ ಮಾಡೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆ ನಿವಾರಿಸಬಹುದು. ಎರಡನೇದಾಗಿ ಆಪಲ್. ಈ ಆಪಲ್ನ ಸೇಬು ಪ್ರೀಬಯೋಟಿಕ್ ಅಂತ ನಾವು ಕರಿತೀವಿ. ಈ ಪ್ರೀಬಯೋಟಿಕ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಈ ಪ್ರೀಬಯೋಟಿಕ್ ಅಂದ್ರೆ ನಮ್ಮ ದೇಹದಲ್ಲಿರುವ ಗುಡ್ ಬ್ಯಾಕ್ಟೀರಿಯಾಗೆ ಆಹಾರ ಕೊಡೋದು ಪ್ರೀಬಯೋಟಿಕ್ ಅಂತ ನಾವು ಕರಿತೀವಿ. ಈ ಆಪಲ್ ಅಲ್ಲಿ ಪೆಕ್ಟಿನ್ ಅನ್ನೋ ಫೈಬರ್ ಕಂಟೆಂಟ್ ಇರುತ್ತೆ. ಈ ಪೆಕ್ಟಿನ್ ಅನ್ನೋದೇನು? ಫೈಬರ್. ಈ ಫೈಬರ್ ನಾವು ಈ ದೇಹದಲ್ಲಿ ನಮ್ಮ ಹೊಟ್ಟೆಯಲ್ಲಿ ಇದು ಡೈಜೆಷನ್ ಆಗಲ್ಲ. ನಮ್ಮ ಸಣ್ಣ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರುಳು ಅಂತ ಏನ್ ಹೇಳ್ತೀವಿ, ಆ ಕೋಲನ್ನಲ್ಲಿ ಬ್ಯಾಕ್ಟೀರಿಯಾದಿಂದ ಈ ಪೆಕ್ಟಿನ್ ಅಂದ್ರೆ ಒಡೆಯಲ್ಪಡುತ್ತೆ. ಈ ಒಡೆಯಲ್ಪಟ್ಟ ಮೇಲೆ ಆಮೇಲೆ ಈ ಪೆಕ್ಟಿನ್ ನಮ್ಮ ದೇಹಕ್ಕೆ ಅಬ್ಸಾರ್ಪ್ಷನ್ ಆಗಕ್ಕೆ ಹೆಲ್ಪ್ ಮಾಡುತ್ತೆ. ಈ ಪೆಕ್ಟಿನ್ ಅಲ್ಲಿ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ಮಲಬದ್ಧತೆ ಮತ್ತೆ ಅತಿಸ್ರಾವನ್ನು ಕೂಡ ಕಮ್ಮಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಹಾಗೆ ಉರಿಯೂತ ಅಂತ ಸಮಸ್ಯೆಯನ್ನು ಕೂಡ ನಿವಾರಿಸಲು ಕೂಡ ಇದು ಸಹಕಾರಿಯಾಗುತ್ತೆ. ಇದ್ರ ಜೊತೆಗೆ ಈ ಫೈಬರ್ ಅಂಶ ಇರೋದ್ರಿಂದ ಈ ಆಪಲ್ ಅಲ್ಲಿ ಒಂದು ಬ್ಯಾಕ್ಟೀರಿಯಾ ಡೆವಲಪ್ಮೆಂಟ್ಗೋಸ್ಕರ ಇದು ಆಹಾರ ಕೂಡ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿಸುತ್ತೆ. ನಂತರ ಈ ನಮ್ಮ ದೇಹದಲ್ಲಿ ಯಾವುದೇ ಒಂದು ಆಹಾರ ನಾವು ಸೇವನೆ ಮಾಡಿದ ನಂತರ ಫಾಸ್ಟ್ ಮೂವ್ಮೆಂಟ್ ಅಂದ್ರೆ ಹೊಟ್ಟೆಯಿಂದ ಇಂಟೆಸ್ಟೈನ್ಗೆ ಫಾಸ್ಟ್ ಆಗಿ ಮೂವ್ಮೆಂಟ್ ಮಾಡಿದಾಗ ಯಾವುದೇ ತರ ಜೀರ್ಣಕ್ರಿಯೆ ಸಮಸ್ಯೆ ಆಗದೆ ಇರೋ ಥರ ಇದು ಸಹಕಾರಿ ಮಾಡುತ್ತೆ. ಈ ಆ್ಯಪಲ್ನ ನಾವು ಯಾವ ಥರ, ಸೇಬುಗಳನ್ನ ಯಾವ ಥರ ನಾವು ಕನ್ಸ್ಯೂಮ್ ಮಾಡಬಹುದು ಅಂತಂದ್ರೆ, ನೀವು ಹಾಗೇನೂ ತಗೋಬಹುದು. ಕೆಲವು ಟೈಮ್ ಚೆನ್ನಾಗಿ ನೀವು ವಾಶ್ ಮಾಡಿ ಅದರಲ್ಲಿ ಮೇಲೆ ಸಿಪ್ಪೆ ತೆಗೆದಿಲ್ದಲೇ ಹಾಗೆ ಚೆನ್ನಾಗಿ ಕ್ಲೀನ್ ಮಾಡಿ ನೀವು ಸೇವನೆ ಮಾಡೋದು ಒಳ್ಳೇದು. ಸಲಾಡ್ ಥರ ಸೇವನೆ ಮಾಡೋದು ಒಳ್ಳೇದು. ಇಲ್ಲ ನೀವು ಚಿಯಾ ಪುಡ್ಡಿಂಗ್ ಆ ಥರದ್ರೆ ಮೇಲೆ ಕಟ್ ಮಾಡಿ ಕೂಡ ನೀವು ಹಾಕೋಬಹುದು. ಫ್ರೂಟ್ ಸಲಾಡ್, ನೀವೆಲ್ಲ ಮಿಕ್ಸ್ಡ್ ವೆಜಿಟೇಬಲ್ ಸಲಾಡ್ ಕೂಡ ಈ ಥರ ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಪ್ರೀಬಯೋಟಿಕ್ ಹೋಗ್ತಾ ಇದೆ ಅಂತಂದ್ರೆ ನಮ್ಮ ಗುಡ್ ಬ್ಯಾಕ್ಟೀರಿಯಾ ಕೂಡ ದೇಹದಲ್ಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮೂರನೇದಾಗಿ ಚಿಯಾ ಸೀಡ್, ಚಿಯಾ ಬೀಜಗಳು ಅಥವಾ ಕಾಮಕಸ್ತೂರಿ ಬೀಜ ಅಂತ ನಾವು ಇದನ್ನ ಕರಿತೀವಿ. ಈ ಚಿಯಾ ಸೀಡ್ಸ್ನ high fiber, high in omega 3 fatty acids ಅಂತಾನೂ ಕರಿತೀವಿ. ನೀವು ಚಿಯಾ ಸೀಡ್ಸ್ನ ನೆನೆಸಿದಾಗ ಅದು ಒಂದು ಜೆಲ್ಲಿ ಥರ ಫಾರ್ಮೇಷನ್ ಆಗುತ್ತೆ, ನೀವು ನೋಡಬಹುದು. ಅದನ್ನ ಜಿಲಾಟಿನ್ ಅಂತ ಕರಿತೀವಿ. ನಾವು ಅದನ್ನ ಸೇವನೆ ಮಾಡಿದಾಗ ಆ ಜಿಲಾಟಿನ್ ಅಂಶ ನಮ್ಮ ಹೊಟ್ಟೆಯಲ್ಲಿ ಆ ಫಾರ್ಮೇಷನ್ ಆಗುತ್ತೆ. ಆ ವಸ್ತು ಫಾರ್ಮೇಷನ್ ಆದಾಗ ಇದು ನಮ್ಮ ಇನ್ಫ್ಲಮೇಷನ್ ಅಂದ್ರೆ ಹೊಟ್ಟೆಗೆ ಸಂಬಂಧಿತ ಉರಿಯೂತವನ್ನು ಕಮ್ಮಿ ಮಾಡಲು ಸಹಾಯಕಾರಿಯಾಗಿರುತ್ತೆ. ನಮ್ಮ ದೇಹದಲ್ಲಿ ಡೈಜೆಷನ್ ಸರಿಯಾಗಲು ಕೂಡ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಇದರ ಜೊತೆಗೆ ಈ ಚಿಯಾ ಸೀಡ್ಸ್ ಅಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಜೊತೆಗೆ ಕೆಫೆನಿಕ್ ಅಂತ ಒಂದು ಕಾಂಪೊನೆಂಟ್ ಏನಿರುತ್ತೆ, ಇದು ನಮ್ಮ ದೇಹದ ಉರಿಯೂತವನ್ನು, ಹೊಟ್ಟೆಗೆ ಸಂಬಂಧಿಸಿದ ಉರಿಯೂತವನ್ನು ಕಮ್ಮಿ ಮಾಡ್ಸುತ್ತೆ. ಅಂದ್ರೆ ಇನ್ಫ್ಲಮೇಷನ್ ಅಂತ ಏನ್ ಹೇಳ್ತೀವಿ ಅದನ್ನ ಕಮ್ಮಿ ಮಾಡ್ಸಕ್ಕೆ ಇದು ಸಹಕಾರಿಯಾಗಿರುತ್ತೆ. ಇದ್ರ ಜೊತೆಗೆ ಈ ಚಿಯಾ ಸೀಡ್ಸ್ ನ ಅಗೇನ್ ಪ್ರೀಬಯೋಟಿಕ್ ಅಂತ ಕರಿತೀವಿ. ಈ ಪ್ರೀಬಯೋಟಿಕ್ ಅಂತ ನಾನು ಆಗ್ಲೇ ನಿಮ್ಗೆ ಹೇಳ್ದೆ, ಇದು ಬ್ಯಾಕ್ಟೀರಿಯಾ ಪ್ರೋಬಯೋಟಿಕ್ಗೆ ಇದು ಆಹಾರವಾಗಿ ಕೊಡ್ತಾ ಹೋಗುತ್ತೆ. ಆವಾಗ ಈ ಬ್ಯಾಕ್ಟೀರಿಯಾಸ್ ಗ್ರೋತ್ ಚೆನ್ನಾಗಾಗ್ತಾ ಇರುತ್ತೆ. ಗುಡ್ ಬ್ಯಾಕ್ಟೀರಿಯಾ ಕೌಂಟ್ ಜಾಸ್ತಿ ಆದಷ್ಟು ನಿಮ್ಮ ಜೀರ್ಣಕ್ರಿಯೆ ಸಮಸ್ಯೆಯನ್ನು ಹೋಗಲಾಡ್ಸಕ್ಕೆ ಇದು ಈಸಿ ಮಾಡುತ್ತೆ. ಇದೆಲ್ಲದರ ಜೊತೆಗೆ ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್, ಈ ನಾವು ಫೈಬರ್ ರಿಚ್ ಇರೋದ್ರಿಂದ ಇದನ್ನು ಸೇವನೆ ಮಾಡ್ತಾ ಇರೋದ್ರಿಂದ ನಿಮ್ಮ ಹೊಟ್ಟೆ ಫುಲ್ ಆಗಿರೋ ಅನುಭವನೂ ಕೂಡ ಆಗುತ್ತೆ, ಪದೇ ಪದೇ ಹಸಿವು ಆಗೋದಿಲ್ಲ. ಆಮೇಲೆ ಇದು ಡೈಜೆಷನ್ನ ನಿಧಾನವಾಗಿ ಮಾಡೋದ್ರಿಂದ ಬೇಗ ಹಸಿವಾಗಲ್ಲ, ನಿಮಗೆ ಫ್ಯಾಟ್ ಲಾಸ್ ಕೂಡ ಇದು ಮಾಡೋದಕ್ಕೆ ಸಹಕಾರಿಯಾಗಿರುತ್ತೆ.